ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ಇವತ್ತು ಒಂದು pappaya ಪ್ಲಾಟ್ನ ಭೇಟಿ ಮಾಡಿದೆ. ಬಟ್ ಇಲ್ಲಿ ಏನಾಗೈತೆ ಅಂದರೆ, ಇವರು ಕಾಯಿ ಮೇಲೆ ಚುಕ್ಕಿ ರೋಗಕ್ಕೆ ಇಡೀ ಪ್ಲಾಟ್ನಾಗಿರೋಂಥ ಕಾಯಿಗಳನ್ನೆಲ್ಲ ಕಿತ್ತು ಕಿತ್ತು ಕೆಳಗೆ ಹಾಕಿದ್ದಾರೆ. ಬಟ್ ತುಂಬ ಲಾಸ್ ಆಗಿದೆ ಇವರಿಗೆ. ಬಟ್ ನೋಡಿದರೆ ಒಂಥರ ಬೇಜಾರಾಕತ್ತೆ. ಸುಮಾರು ಒಂದು ಏನಿಲ್ಲ ಅಂದ್ರೂ ಒಂದು ಟಾರಸ್ ಲಾರಿಯಷ್ಟು ಕಾಯಿನ ಕಿತ್ತಾಕಿದ್ದಾರೆ. ಬರ್ರಿ ಆ ರೈತರನ್ನ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ
ಸರ್, ನಮ್ಮ ವೀಕ್ಷಕರಿಗೆ ಸ್ವಲ್ಪ ನಿಮ್ಮದು ಪರಿಚಯ ಮಾಡಿಕೊಡಿ ಸರ್.
ಸರ್. ನಮ್ಮದು ಹನುಮನಹಳ್ಳಿ, ಚಿತ್ರದುರ್ಗ ತಾಲೂಕು,
ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಹನುಮನಹಳ್ಳಿ ಗ್ರಾಮ.
ಜಿಲ್ಲೆ, ಭರಮಸಾಗರ ಹೋಬಳಿ, ಹನುಮನಹಳ್ಳಿ ಗ್ರಾಮ.
ಹಾಂ ಸರ್.
ಪ್ರವೀಣ್ ಅಂತ ನಾನು.
ಹಾಂ ಸರ್.
ಏನು ಪ್ರವೀಣ್
ಪ್ರವೀಣ್ ಅಂತ. ಹಾಂ ಸರ್. ಸರ್, ಈಗ ಇಲ್ಲಿ ನೀವೇನು ಒಂದು ಅಡಿಕೆ ಗಿಡದಲ್ಲಿ ಇದನ್ನ ಹಾಕಿದ್ರಲ್ಲ pappaya, ಇದು ಎಷ್ಟು ತಿಂಗಳು ಸರ್ ಇದು pappaya?
ಸರ್. ಒಂದು ವರ್ಷದ ಮೇಲೆ ಒಂದು ತಿಂಗಳದ್ದು.
ಒಂದು ವರ್ಷದ ಮೇಲೆ ಒಂದು ತಿಂಗಳದು.
ಒಂದು ವರ್ಷದ ಮೇಲೆ ಒಂದು ತಿಂಗಳದ್ದು.
ಹಾಂ ಸರ್, ಒಂದು ವರ್ಷದ ಮೇಲೆ ಒಂದು ತಿಂಗಳದು.
ಬರ್ರಿ.
ಸೊ ಟೋಟಲಾಗಿ ಎಷ್ಟು ಸಸಿಗಳನ್ನ ಹಾಕಿದ್ರಿ ಸರ್ ನೀವು?
ಹೌದು ಹೌದು ಸರ್. ಸರ್, 1700 ಅಡಿಕೆ ಸಸಿ, 1500 pappaya ಗಿಡ ಇದೆ ಸರ್.
ಹಾಂ ಸರ್.
ಇದ್ರ
1700 ಅಡಿಕೆ ಸಸಿ, 1500 ಪಪ್ಪಾಯಿ ಸರ್.
ಪಪ್ಪಾಯಿ
ಹಾಂ ಸರ್. ಸರ್, ಈಗ ನಿಮ್ದೇನು ಇವತ್ತು ಇಲ್ಲಿ ಪ್ಲಾಟ್ನಾಗ ಇಷ್ಟೊಂದೆಲ್ಲ ಕಾಯೆಲ್ಲ ಕಿತ್ತು ಹಾಕಿದ್ದೀರಲ್ಲ, ಏನು ಪ್ರಾಬ್ಲಮ್ ಆಗಿದೆ ಅಂತ ಇದು?
ಸರ್ ಚುಕ್ಕಿ ರೋಗ ಇದು, ಚುಕ್ಕಿ ರೋಗ ಇದು.
ಹಾಂ ಸರ್, ಚುಕ್ಕಿ ರೋಗ ಅಂದರೆ ಇದನ್ನ ಬೈಯರ್ಸ್ ಯಾರು ಕೊಳ್ಳಲ್ಲ
ಹ್ಞೂ ಇಲ್ಲ ಸರ್, ಯಾರು ಕೊಳ್ಳಲ್ಲ.
ಅದೇ ಒಟ್ಟೇನು ಇದನ್ನ ಕಿತ್ತು ಇದು.
ಹ್ಞೂ ಸರ್.
ಹಾಂ ಸರ್.
ಹ್ಞೂ ನೋಡಿ ಸರ್, ಇದೆಲ್ಲ ಬಿದ್ದೈತಿ ಇದು.
ಹಾಂ ಸರ್.
ಇದನ್ನ ಯಾರು ಕೊಳ್ಳೋದೇ ಇಲ್ಲ ಇದನ್ನು.
ಹಾಂ ಸರ್. ಸರ್, ಅಂದರೆ ನೀವು ಮತ್ತೆ ಇದಕ್ಕೆಲ್ಲ ಔಷಧಿ ಅದನ್ನೆಲ್ಲ ಮತ್ತೆ ಏನು ಸ್ಪ್ರೇ ಅದನ್ನೇನು ಇದು?
ಸರ್ ಮಾಡಿದೆ ಸರ್, ಅಲ್ಲೇ ಔಷಧಿ ಆಲ್ರೆಡಿ 3 ಸರಿ ಹೊಡೆದೀನಿ. 5-5 ಸಾವಿರ ರೂಪಾಯಿದ ಔಷಧಿ 3 ಸರಿ ಹೊಡೆದೀನಿ, ಏನು ಉಪಯೋಗ ಆಗಿಲ್ಲ.
ಹಾಂ ಸರ್.
ಅದಕ್ಕೋಸ್ಕರ ನಾನು ಅದಕ್ಕೆ ಕಿತ್ತಾಕಿ ಸರ್.
ಎಲ್ಲ ಕೀಳ್ಸಿದ್ದೀರಿ. ಹಾಂ ಸರ್.
ಎಲ್ಲ ಕೀಳ್ಸಿದ್ವಿ ಸರ್.
ಹಾಂ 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 ಸರ್.
ಮೇಗಳು ಸರ್ ಇಲ್ಲಿ ನೋಡಿರಿ ಸರ್, ಇದು ಚೆನ್ನಾಗಿದೆ.
ಹಾಂ ಸರ್.
ಕೆಳಗುಳ್ದು ಇದು ಹೋಗೈತೆ ಸರ್. ಇದು ಚುಕ್ಕಿ ಬಿದ್ದ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಯಾರು ತಗೊಳೋದಿಲ್ಲ ಇದನ್ನು.
ಹ್ಞೂ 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 ಹೌದಾ, ಆ ಥರ ಚುಕ್ಕಿ ಆದರೆ ತಗೊಳಂಗಿಲ್ಲ.
ಹಾಂ, ತಗೊಳಂಗಿಲ್ಲ ಸರ್ ಇದು.
ಹಾಂ ಸರ್. ಸರ್, ಈಗ ಅಂದರೆ ನೀವೀಗೇನು ಇದನ್ನ ಹಚ್ಚಿ ಎಷ್ಟು ಎಷ್ಟು ವರ್ಷದವ ಸರ್ ಇವು ಸಸಿಗಳೀಗ?
ಹಂಗೆ
2 ವರ್ಷದವ?
ಇವು ಅಡಿಕೆ ಗಿಡ ಸರ್. ಹಾಂ, ಪಪ್ಪಾಯಿ ಸರ್ ಒಂದು ವರ್ಷದ ಮೇಲೆ ಒಂದು ತಿಂಗಳಾಯ್ತು ಸರ್ ನೋಡಿ.
ಅಲ್ಲ, ಇದು ಪಪ್ಪಾಯಿ. ಹಾಂ ಸರ್, ವರ್ಷದ ಮೇಲೆ ಒಂದು ತಿಂಗಳು.
ಹಾಂ, ವರ್ಷದ ಮೇಲೆ ಒಂದು ತಿಂಗಳಾಗಿದೆ.
ಹಾಂ ಸರ್. ಸರ್, ಭಾರತೀಯ ಹಣ್ಣು ಅಂತ ಕೆಡವಿದಿರಿ ಬಿಡ್ರಿ ಸರ್.
ಏನು ಮಾಡಂಗ ಸರ್, ಹೋಗೈತೆ, ವಿಪರೀತ ಹೋಗೈತೆ. ಅದನ್ನ ನೋಡ್ರಿ ಚುಕ್ಕಿ ಹೆಂಗೆ ಕಾಣ್ತೈತೆ ನೋಡ್ರಿ. ಅದು
ಹಾಂ ಹೌದಲ್ಲ ಸರ್. ಸರ್, ಇದು ಈ ಥರ ಮಾಡಿದ್ರೆ ಭಾಳ ಲಾಸ್ ಅಲ್ಲ?
ಲಾಸ್ ಆಗೈತೆ ಸರ್, ಏನು ಮಾಡೋಕ್ಕಾಗತ್ತೆ.
ಹಾಂ ಸರ್, ನಿಮಗೆ ಇದಷ್ಟು ಇವತ್ತೇನು ಇಲ್ಲಿ 1600 ಸಸ್ಯ ಹಚ್ಚಿದಿರಲ್ಲ, ಈ 1600 ಸಸ್ಯ ಹಚ್ಚೋಕ್ಕೆ ನಿಮಗೆ ಟೋಟ್ಲ್ ಎಲ್ಲ ಖರ್ಚು ಹೆಂಗೆ ಎಷ್ಟು ಬಂದದ್ದು ಸರ್?
ಹ್ಞೂ ಸರ್, 1600 ಸಸಿ ಹಚ್ಚಕ್ಕೆ 1600 ಸಸಿಗೆ ಒಂದು ಸರಿ ಹಾಕಿದೆ ಸರ್.
ಹಾಂ ಸರ್.
ಸೆಪ್ಟೆಂಬರ್ ತಿಂಗಳಾಗೆ ಮಳೆ ಬಂದು 1000 ಸಸಿ ಕೊಚ್ಕೊಂಡು ಹೋದ್ ಸರ್.
ಹಾಂ ಸರ್. ಹ್ಞೂ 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 ಹ್ಞೂ
ಅಲ್ಲಿ ನೀರು ಬರುತ್ತೆ ಸರ್, ಬೇಗ್ಲೆ ಪಕ್ಕದ ಹೊಲ್ದಾಗಳಿಂದ, ರಂಗಾಪುರ ಹೊಲ್ದ ಊರ ತಳಿಂದಲೂ ನೀರು ಬರುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದಷ್ಟು ಎಲ್ಲ ಕೊಚ್ಕೊಂಡು ಹೋಯ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು ಸಸಿನೇ ಇದ್ದಿಲ್ಲ. 1000 ಸಸ್ಯ, 1500 ಸಸ್ಯಗೆ,
ಹಾಂ ಸರ್. ಹಾಂ ಸರ್, 1500 ಸಸ್ಯ.
1500 ಸಸ್ಯಗೆ 1000 ಗಿಡ ಲಾಸ್ ಆಗಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಈಗ
ಹಾಂ ಸರ್.
ಅದು ಮತ್ತೆ 1000 ಸಸಿನ ನಾನು ಮತ್ತೆ ತಗೊಂಬಂದು ಹಾಕಿದೆ ಸರ್ ಇದು.
ಹಾಂ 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 ಸರ್.
ಹಂಗಾಗಿ ಮತ್ತೆ ಅದು ಖರ್ಚು ಭಾಳ ಬಂತು.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ.
ಅದು 17 ರೂಪಾಯಿಗೆ ಒಂದು ಸಸಿ.
17 ರೂಪಾಯಿ ಒಂದು ಸಸಿ. ಹಾಂ ಸರ್.
ಫಸ್ಟಿಗೆ 1600 ಸಸಿ ಹಾಕಿ ಮತ್ತೆ 1000 ಸಸಿ ತಂದು ಹಾಕಿರೋದ್ರಿಂದ 17,000 ಸಸಿ, 17 ರೂಪಾಯಿಗೆ ಒಂದು ಸಸಿ.
ಹಾಂ ಸರ್. ಹಾಂ ಸರ್.
ಹಂಗಾಗಿ ಭಾಳ ನಮ್ದು ಸಸಿದೇ 50,000 ಆಗೈತಿ.
ಸಸ್ಯದ 50,000 ಆಗೈತೆ.
50,000 ಆಗೈತಿ.
ಹಾಂ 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 ಸರ್. ಸಸಿಗೆ ಈಗ ಹಂಗಾರೆ ಸಸಿಗೆ 50,000 ನಿಮ್ಮ ಖರ್ಚಾಗಿ ಹೋಗೈತೆ.
50,000 ಹಾಕೈತಿ.
ಹಾಂ ಸರ್. ಸರ್, ಈಗೇನು ನೀವು ಈ ಒಂದು ಕಟಾವು ಏನಾದರೂ ಮಾಡಿದ್ದೀರಾ?
ಮಾಡಿದ್ವಿ ಸರ್, ಒಂದು 3-4 ಸರಿ ಮಾಡಿದ್ವಿ.
4 ಸತಿ ಕಟಾವು ಮಾಡಿದ್ದೀರಿ.
4 ಸತಿ ಕಟ ಮಾಡಿದ್ವಿ.
ಹಾಂ ಸರ್. ಹೆಂಗೆ ಏನು ರೇಟ್ ಸಿಕ್ಕುತ್ತೆ ಸರ್ ನಿಮಗೆಲ್ಲ?
ರೇಟು 10 ರೂಪಾಯಿ, 10, 12.
ಹಾಂ ಸರ್. ಹಾಂ ಸರ್.
ಮೊನ್ನೆ ಒಂದು ಸರಿ 7 ರೂಪಾಯಿ ಕೊಟ್ಟಿದ್ದೆ, ಒಂದು ಸರಿ 8 ರೂಪಾಯಿ ಕೊಟ್ಟಿದ್ದೆ.
ಹಾಂ ಸರ್. ಹಾಂ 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 ಸರ್.
ಮೊನ್ನೆ ಯಾಕೆ 5 ರೂಪಾಯಿ ಕೇಳಿದರು, ಆಯ್ತು ಬರ್ರಿ ಅಂತಂದೆ.
ಹಾಂ ಸರ್.
ಅವ್ರು ಯಾಕೆ ಇಲ್ಲಣ್ಣ ಚುಕ್ಕಿ ಬಿದ್ದೈತೆ ನಿಮ್ಮದು ತಗೊಳೋದಿಲ್ಲ ಅಂದರು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾನು ಸುಮ್ಮನೆ ಎಲ್ಲ ಕಿತ್ತು ಕಡಿಗೆ ಹಾಕ್ಬಿಟ್ಟು ಬೇಜಾರಾಗಿ.
ಹ್ಞೂ. ಅಂದರೆ ಸರ್ ಇದನ್ನು ನಾವು ಏನಾಕತ್ತೆ ಅಂದರೆ, ನಾವು ನೋಡ್ರಿ ಈ ಥರ ಎಲ್ಲ ಹಣ್ಣು ಎಷ್ಟು ಚೆನ್ನಾಗಿ ಬಂದತೆ. ಹಾಂ, ಕಾಯಿ ಎಲ್ಲ ಒಳ್ಳೆ ಚೆನ್ನಾಗಿ ಬಂದತೆ. ತಿಪ್ಪೆ ಗೊಬ್ಬರ ಹಾಕಿದ್ದಂಗೆ ಇದ್ದೀರಲ್ಲ ಸರ್?
ತಿಪ್ಪೆ ಗೊಬ್ಬರನ ಹಾಕಿದ್ವಿ
ನೋಡ್ರಿ ಇಷ್ಟೆಲ್ಲ ಮಾಡಿದ್ದೀರಿ. ರೈತನಿಗೆ ಈ ಥರ ಆಗಿಬಿಟ್ರೆ ತುಂಬ ಪ್ರಾಬ್ಲಮ್.
ಸರ್. ಇದು ಕಡಿಗೆ ಓರ್ಸಿದ್ರೆ ಕಮ್ಮಿ ಆಕತೆ ಅಂತಾರೆ ಸರ್.
ಹ್ಞೂ
ಇವತ್ತಿನ ಕಾಲದಲ್ಲಿ ಲೇಬರ್ ನೋಡಿದ್ರೆ ಇದನ್ನ ಕಡಿಗಲ್ಲ,
ಹ್ಞೂ ಹ್ಞೂ.
ಇದು ಸುಮ್ಮನೆ
ನೋಡ್ರಿ ಅದೇನಾಗಿತ್ತು ಸರ್, ಅದು ಆಗಿದೆ ನೋಡ್ರಿ.
ಅದೇ ಚಿಕ್ಕಿರುವ ಸರ್. ಈಗ ಆಲ್ರೆಡಿ ಇದು ಬಂದತೆ, ಇಷ್ಟಕ್ಕೆ ತಗೊಳಲ್ಲ ಇದನ್ನ ಸುಮ್ಮನೆ ಬಿಸಾಕ.
ಹ್ಞೂ ಹ್ಞೂ. ಇದು ಏನು ಶೀತ ಹೆಚ್ಚಾಗಿ ಆಯಿತು ಅಂತಲ್ಲ, ಏನಂತ ಸರ್?
ಸರ್ ಶೀತ ಹೆಚ್ಚಾಗಿ ಆಗಿರೋದು.
ಹಾಂ.
ಶೀತ ವಿತ್ ಮೂಡುಗಾಳಿ,
ಹ್ಞೂ. ಮೂಡುಗಾಳಿ ಒಂದು, ಶೀತದ್ದೊಂದು.
ಕೊಡಗಾಳಿಯಿಂದ ಮೂಡುಗಾಳಿ ತಿರುಗೈತಿ.
ಹಾಂ.
ಏಕ್ದಮ್ ತಿರುಗಿದಾಗ ಏನಾಕತ್ತೆ ಅಂದರೆ ಯಾವ ರೋಗ ಅಟ್ಯಾಕ್ ಅದೇ ಆಗ್ತದೆ.
ಹ್ಞೂ ಹ್ಞೂ. ಸೊ ಸ್ನೇಹಿತರೆ, ಏನಿಲ್ಲ, ಇಷ್ಟೇ ವಿಚಾರ. ಸೊ ನಾವು ಇವತ್ತು ಏನು ನಾವು ತೋಟಗಾರಿಕೆ ಬೆಳೆಗಳ್ನ ಯಾವುದೇ ಬೆಳೆಗಳ್ನ ಬೆಳಿಬೇಕಂದ್ರೂ ಇವತ್ತಿನ ವಾತಾವರಣ, ನಾವು ಇರೋಂಥ ಮಣ್ಣಿನ, ನಮ್ಮ ಮಣ್ಣಿನ ಗುಣಧರ್ಮದ ಮೇಲೆ ಎಲ್ಲದು ನಿರ್ಧಾರ ಆಕತೆ. ನೋಡ್ತಾ ಇರ್ಬೋದು ಇಲ್ಲಿ ಸುಮಾರು 1700 ಅಡಿಕೆ ಗಿಡದಲ್ಲಿ ಸೊ ಒಂದು 1600 ಗಿಡ ಪಪ್ಪಾಯಿನ ಹಾಕಿದ್ದಾರೆ. ಬಟ್ ಗಿಡ ಎಲ್ಲ ಚೆನ್ನಾಗೇ ಬಂದತೆ, ಕಾಯಿನೂ ಸೈಜ್ ಚೆನ್ನಾಗೈತೆ. ಆದರೆ ಒಂದು ರೋಗಕ್ಕೆ ತುತ್ತಾಗಿ ನೋಡ್ರಿ ರೈತ ಎಷ್ಟು ಲಾಸ್ ಅನುಭವಿಸ್ಬೇಕ, ತುಂಬ ಲಾಸು. ಇಡೀ ಹೊಲಕ್ಕೆ ಹಂಗೆ ಫುಲ್ ಹಾಸಿದರ ಥರ ಆಗೈತೆ ಕಾಯಿ ಎಲ್ಲ ಕೀಳ್ಸಾಕಿದ್ದಾರೆ ಇವರು. ಚುಕ್ಕಿ ರೋಗ ಬಿದ್ದಿರೋದ್ರಿಂದ ಎಲ್ಲ ಕೀಳ್ಸಾಕಿದ್ದಾರೆ. ಸುಮಾರು ಒಂದು ಟಾರಸ್ ಗಾಡಿ ಅಷ್ಟು ಕೀಳ್ಸ್ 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 ಕೀಳ್ಸಿ ಹಾಕಿದ್ದಾರೆ.
ಬಟ್ ಈ ಥರ ಆದರೆ ರೈತರಿಗೆ ತುಂಬಾ ಪ್ರಾಬ್ಲಮ್ಮು. ಹಾಗಾಗಿ ಯಾವುದೇ ಬೆಳೆನೇ ಬೆಳೀರಿ, ಯಾವುದೇ ಬೆಳೆನೇ ಬೆಳೀರಿ, ಬಟ್ ನಾವು ಮುಂಜಾಗ್ರತೆ ಕ್ರಮಗಳು ಅಂತ ಏನಿರ್ತವೋ ಇಂಥವನ್ನೆಲ್ಲನೂ ಮಾಡ್ಕೊಂಡೇ ನೀವು ಬೆಳೆಗಳನ್ನು ಬೆಳೆಯೋಕ್ಕೆ ಮುಂದಾಗ್ರಿ. ದಯವಿಟ್ಟು ಯಾರು ಈ ಥರ ಲಾಸ್ ಮಾಡ್ಕೋಬಾರ್ದು. ಇದೊಂಥರ ಭಾಳ ಮನಸ್ಸಿಗೆ ನೋವು ಆಕತಿ ಇದನ್ನು ನೋಡಿದರೆ. ಹಾಗಾಗಿ ನಿಮಗೆ ವಿಷಯ ಮುಟ್ಟಿಸ್ಬೇಕು ಅಂತಂದೇಳಿ ಈ ಒಂದು ವಿಡಿಯೋ ಮಾಡಿದ್ದಾಯಿತು. ನೋಡಿರಿ, ಪಾಪ ಅವರು ಜೀವಾಮೃತ ಅದನ್ನೆಲ್ಲದೂ ಮಾಡಿದ್ದಾರೆ. ಜೀವಾಮೃತ ಹಾಂ ಮತ್ತು ನೋಡಿರಿ, ಬಡ್ಡಿಗೆಲ್ಲ ತಿಪ್ಪೆ ಗೊಬ್ಬರನೂ ತರಿಸಿ ಹಾಕ್ಸಿದ್ದಾರೆ. ತುಂಬಾ ಲಾಸ್ ಆಗೈತೆ ಇವರಿಗೆ. ಸೊ ಇಲ್ಲಿವರೆಗೆ 4 ಕಟಾವು ಹೊಡೆದಾರಂತೆ. 4 ಕಟಾವಿಗೆ ಹತ್ತತ್ರ ಇವರಿಗೆ 4 ಕಟಾವಿಗೆ 1 ಲಕ್ಷ ರೂಪಾಯಿ ಅಮೌಂಟ್ ಆಗಿದೆ ಅಂತೆ. 1 ಲಕ್ಷ ರೂಪಾಯಿ ಎಲ್ಲ ಇದ್ರಾಗ ಹಾಕಿರೋಂಥ ಖರ್ಚುಗಳನ್ನೇ ಅವರು ರಿಕವರಿ ಮಾಡೋಕ್ಕೂ ಸಹಿತ ಸಾಧ್ಯ ಆಗಲ್ಲ. ನೋಡ್ಬೋದು, 1 ಲಕ್ಷ ರೂಪಾಯಿ ಅಮೌಂಟು ಇಲ್ಲಿ ಇವ್ರು ಏನು ಬಜೆಟ್ ಹಾಕಿದಾರೋ ಇದನ್ನು ರಿಕವರಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾವುದೇ ರೀತಿಯ ಹಣ್ಣಿನ ಬೆಳೆಗಳು, ಯಾವುದೇ ಬೆಳೆ ಬೆಳೆಯೋಣ, ಆದರೆ ನೀವು ಹತ್ತಿರದ ಫರ್ಟಿಲೈಸರ್ಸ್ ಶಾಪ್ಗಳಲ್ಲಿ ಅಧಿಕೃತವಾಗಿ ನೀವು ಹತ್ತಿರದ ಗೊಬ್ಬರದ ಅಂಗಡಿಗಳಿಗೆ ಹೋಗಿ, ಅವರ ಔಷಧಿ ಅಂಗಡಿಗಳಿಗೆ ಹೋಗಿ ಅಲ್ಲಿ ಹೆಚ್ಚಿನ ಮಾಹಿತಿನ ತಿಳ್ಕೊಂಡು ಈ ಥರ ಆದರೆ ಇದಕ್ಕೆಲ್ಲ ಯಾವುದೇ ರೀತಿ ಮುಂಜಾಗ್ರತೆ ಔಷಧಿಗಳು ಇರ್ತವೆಲ್ಲ. ಬಟ್ ಇವ್ರಿಗೆ ಗೊತ್ತಾಗಿರೋಕ್ಕೆಲ್ಲ ಮೋಸ್ಟ್ಲಿ ಅಡ್ವಾನ್ಸ್ಡಾಗಿ ಇವ್ರು ಏನು ಸ್ಪ್ರೇ ಮಾಡಿದಾರೋ ಇಲ್ಲ ಗೊತ್ತಿಲ್ಲ. ಹಾಗಾಗಿ ಇವರು ಇವತ್ತು ಇಷ್ಟೊಂದು ಲಾಸ್ ಕಾಣ್ತಾ ಇದ್ದಾರೆ. ದಯವಿಟ್ಟು ಯಾರು ಈ ಥರ ಮಾಡ್ಕೋಬೇಡ್ರಿ. ನೋಡಿರಿ, ತುಂಬ ಬಿದ್ದತೆ. ಇವರೇ ಕೀಳ್ಸಾಕ್ಸಿದ್ದಾರೆ. ಚುಕ್ಕಿ ರೋಗ ಬಿದ್ದಿರೋದ್ರಿಂದ ಇವರೇ ಕೀಳ್ಸಾಕ್ಸಿದ್ದಾರೆ. ಭಾಳ ಹಣ್ಣು ಬಿದ್ದತ್ ಬಿಡೋಣ. ಹಾಂ.
ಏನು.